ಸದ್ಯಕ್ಕಂತೂ ಈ ಘಟನೆಯಿಂದಾಗಿ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಇದರ ಹಿಂದೆ ಯಾವ ಉಗ್ರ ಸಂಘಟನೆಯ ಕೈವಾಡ ಇರಬಹುದು ಅಥವಾ ಆಕಸ್ಮಿಕವಾಗಿರುವಂತಹ ಘಟನೆನ ಎಲ್ಲ ತನಿಖೆಯಿಂದ ಹೊರಬರಬೇಕಾಗಿದೆ. ಈ ಸ್ಫೋಟಕಕ್ಕೆ ಬಳಸಿದಂತಹ ವಸ್ತುಗಳು ಯಾವುದು? IED ಏನಾದರೂ ಇತ್ತಾ? ಯಾಕೆಂದರೆ IED ಸ್ಫೋಟ ಆದರೆ ದೊಡ್ಡ ಮಟ್ಟದ ಹಾನಿಯಾಗುತ್ತೆ, ಸಾವು ನೋವಾಗುತ್ತೆ ಮತ್ತು ಅದು ವ್ಯಾಪ್ತಿ ಕೂಡ ಹೆಚ್ಚಾಗಿರುತ್ತೆ, ಸ್ಫೋಟದ ತೀವ್ರತೆ ಕೂಡ ಹೆಚ್ಚಾಗಿರುತ್ತೆ IED blast ಆಗಿದ್ರೆ. ಹಾಗಾಗಿನೇ ಈಗ ಅಲ್ಲಿ ವಸ್ತುಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು FSLಗೆ ಕಳುಹಿಸಿ ಅಥವಾ ಪ್ರಾಥಮಿಕವಾಗಿ ಗೊತ್ತಾಗ್ಬಿಡುತ್ತೆ ಅಧಿಕಾರಿಗಳಿಗಲ್ಲಿ, NIA ಅಧಿಕಾರಿಗಳಿಗೆ ಎಕ್ಸ್ಪರ್ಟ್ಗಳಿರ್ತಾರೆ, ಅವ್ರಿಗೆ ನೋಡಿದ ತಕ್ಷಣವೇ ಅದು ಒಂದು ಕನ್ಫರ್ಮ್ ಆಗಿಬಿಡುತ್ತೆ, ಇದೇ ಮಾದರಿಯ ಸ್ಫೋಟಕಗಳನ್ನು ಇಲ್ಲಿ ಬಳಸಿರ್ಬೋದು ಅಂಥೇಳಿ. ಆದರೆ ಸದ್ಯಕ್ಕೆ ಯಾವುದೇ ಮಾಹಿತಿಗಳನ್ನ ಬಿಟ್ಕೊಡ್ತಾ ಇಲ್ಲ. ಬಟ್ ನಿಗೂಢ ಸ್ಫೋಟ ಇದು. ನಿಧಾನಕ್ಕೆ ಚಲಿಸುತ್ತಿದ್ದ ಕಾರಿನಲ್ಲಿ ಸ್ಫೋಟ ಆಗಿರೋದು ಗೊತ್ತಾಗಿದೆ. ಈಗ ರೆಡ್ ಸಿಗ್ನಲ್ ಬೀಳ್ತಾ ಇದ್ದಂತೆ ಕಾರು ಸ್ಫೋಟ ಆಗಿದೆ. ಸಿಗ್ನಲ್ ಬಿದ್ದ ಹಿನ್ನೆಲೆ ಸಾವು ನೋವು ಹೆಚ್ಚಳ ಆಗಿದೆ. ಅಂದ್ರೆ ಎಲ್ಲ ಒಟ್ಟಿಗೆ ಅಲ್ಲಿ ಸ್ಟಕ್ ಆಗ್ಬಿಡ್ತಾರೆ. ಸಿಗ್ನಲ್ ಬೀಳದೆ ಇದ್ದಿದ್ರೆ ಸಾವು ನೋವು ಹೆಚ್ಚಳ ಆಗ್ತಾ ಇರಲಿಲ್ಲ. ನೋಡಿ, ನಿಧಾನಕ್ಕೆ ಚಲಿಸುತ್ತಿದ್ದ ಕಾರಿನಲ್ಲಿ ಸ್ಫೋಟ ಸಂಭವಿಸಿರೋದು. ರೆಡ್ ಸಿಗ್ನಲ್ ಬೀಳುತ್ತೆ, ಕಾರಲ್ಲಿ ಸಿಗ್ನಲ್ ಅಲ್ಲಿ ನಿಲ್ಲುತ್ತೆ. ಹಿಂದೆ ಸುತ್ತಮುತ್ತ ವಾಹನಗಳು ಕೂಡ ಇರ್ತವೆ. ಆ ಟೈಮ್ನಲ್ಲಿ ಆಗಿರೋದಿದು. ಸಿಗ್ನಲ್ ಏನಾದರೂ ಬೀಳದೇ ಇದ್ದಿದ್ರೆ, ಗ್ರೀನ್ ಸಿಗ್ನಲ್ ಬಿದ್ದಿದ್ರೆ ಖಂಡಿತ ಇಷ್ಟು ಸಾವು ನೋವು ಆಗ್ತಾ ಇರಲಿಲ್ಲ. ಪೊಲೀಸರ ಮಾಹಿತಿ ಪ್ರಕಾರ ಇದು ಪ್ರತ್ಯಕ್ಷದರ್ಶಿಗಳು ಕೂಡ ಹೇಳಿದ್ದಾರೆ. ಅಂದ್ರೆ ಆರಂಭದಲ್ಲಿ ಪಾರ್ಕ್ ಮಾಡಿದಂತಹ ಗಾಡಿಯಲ್ಲಿ ಸ್ಫೋಟ ಆಗಿರ್ಬೋದು ಅನ್ನುವಂಥ ಅನುಮಾನಗಳಿತ್ತು. ಬಟ್ ಈಗ ಕಾರು ನಿಧಾನಕ್ಕೆ ಚಲಿಸ್ತಾ ಇತ್ತು. ಹಾಗಾಗಿನೇ ಇದೊಂದು ರೀತಿ ಆತ್ಮಹತ್ಯಾ ದಾಳಿ ತರ ಇದೆ. ಆತ್ಮಹತ್ಯಾ ಬಾಂಬ್ ದಾಳಿ ಅಂತ ನಾವೇನು ಹೇಳ್ತೀವಿ, ಆ ತರದ ಘಟನೆಯ ಮಾದರಿಯಲ್ಲಿ ಆಗಿರಬಹುದು, ಚಾನ್ಸಸ್ಗಳಿದಾವೆ. ಸ್ಫೋಟದಲ್ಲಿ ಸಾವಿನ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. ಘಟನೆಯಲ್ಲಿ 30ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಹಲವರ ಸ್ಥಿತಿ ಗಂಭೀರ ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ನೋಡಿ, ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಅಲ್ಲಿ ಗಾಯಗೊಂಡವರ ನರಳಾಟ, ಕೂಗಾಟ, ಚೀರಾಟ ಕೂಡ ನೋಡೋಕ್ಕಾಗ್ತಾ ಇಲ್ಲ. ಬೆಡ್ ಮೇಲೆ ರಕ್ತ ಹರಿತಾ ಇದೆ. ಆ ಚಾಂದಿನಿ ಚೌಕ್ ಏನಿದೆ ಅಲ್ವಾ, ಅಲ್ಲಿ ಮಾಂಸದ ಮುದ್ದೆಗಳು ಬಿದ್ದಿದ್ದಾವೆ, ಹೆಣಗಳ ರಾಶಿ ಹಾಕಿದ್ದಾರೆ, ಬಟ್ಟೆಗಳಂತೂ ಹರಿದು ಹೋಗಿದಾವೆ, ಸುಟ್ಟು ಕರಕಲಾಗಿರುವಂತಹ ದೇಹಗಳು ಬಿದ್ದಿದ್ದಾವೆ ಇಲ್ಲಿ ಘಟನಾ ಸ್ಥಳದಲ್ಲಿ. ಲಾಲ್ ಕಿಲಾ ಪ್ರದೇಶ ಇದು.
ಇನ್ನು ಅವರ ಗುರುತನ್ನ ಪತ್ತೆ ಮಾಡುವಂತಹ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಪ್ರವಾಸಿ ಸ್ಥಳ ಆಗಿರೋದ್ರಿಂದಾಗಿ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಪ್ರವಾಸಕ್ಕೆ ಬಂದಿರುವಂತಹ, ಅಂದ್ರೆ ಅದರಲ್ಲಿ ಯಾರಾದರೂ ಮೃತಪಟ್ಟಿದ್ದಾರಾ, ಸ್ಥಳೀಯರಿದ್ದಾರಾ, ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸ್ಫೋಟದಲ್ಲಿ ಸಾವಿನ ಸಂಖ್ಯೆ ಸದ್ಯಕ್ಕೆ 10ಕ್ಕೆ ಏರಿಕೆಯಾಗಿದೆ. 30ಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಹಲವರ ಸ್ಥಿತಿಯಂತೂ ಗಂಭೀರವಾಗಿದೆ.
और एक थान से गए। मैं रोड अपोजिट साइड था।
धमाका हुआ था तो क्या पुलिस वाले भी कुछ घायल हुए हैं क्या?
नहीं, पुलिस वाला कोई घायल नहीं उसमें। पुलिस वाला था ही नहीं ना मौके पे। दो पुलिस वाले चौकी में से आए थे सामने से।
हो गया मैम।
चलो चलो आ जाओ, आ जाओ। मेरा नाम धर्मेंद्र।
रंजीत,
हाँ जी।
आप गाड़ी तो
गाड़ी नदीम के नाम से है कि
जिसमें धमाका हुआ है,
74 लास्ट में 7674 है नंबर, इसका नंबर नहीं है।
जिसमें धमाका हुआ है।
मूव कर रही थी, कैसे थी गाड़ी?
मूव थी, सारी गाड़ी मूव थी। जो ब्लास्ट हुई है मूव में ही हुई है, रुकी हुई नहीं। मैं रोड के उस पार था, दूसरी तरफ था, opposite side, metro gate number 1 पे था।
क्या देखा आपने?
गाड़ी ब्लास्ट होती देखी ना, मैं तो जा रहा था घर अपने मेट्रो से। जब देखा गाड़ी ब्लास्ट हुई है तो मैं घर क्यों गया, फिर रोड पार करके इधर बचाने आया।
आप भी गाड़ी से थे या पैदल थे?
नहीं पैदल, मैं तो मेट्रो से जा रहा था, पैदल था।
आप पैदल थे।
ये मारुति की गाड़ी है, सुजुकी। हाँ
फिर क्या हुआ? फिर क्या हुआ?
जी।
कितनी दूरी पे थी गेट नंबर 1?
नहीं, शिफ्ट तो बाकी है,
धर्मेंद्र जी, गेट नंबर 1 से कितनी दूरी पर थी?
अपोजिट साइड है, गेट नंबर उधर है दूसरी रोड पे।
हाँ।